ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ದಿನಾಂಕ 16/1/2026ನೇ ತಾರೀಕು
ವೃಂದವನಹಳ್ಳಿ ಕುಟುಂಬದ ಜಮೀನು ರಿಜಿಸ್ಟರ್ ವಿಳಂಬವಾಗಲು ಅನಾಮಧೇಯ ದೂರವಾಣಿ ಕರೆಗಳ ಒತ್ತಡಕ್ಕೆ ಮಣಿದು ರಿಜಿಸ್ಟರ್ ವಿಳಂಬ ಮಾಡಿದ್ದಾರೆ ಎಂದು ಗೊಂದಲ ಸೃಷ್ಟಿಯಾಗಿದೆ.
Challakere taluk ಪಗಲಬಂಡೆ ಸರ್ವೆ ನಂಬರ್ 49/2ರಲ್ಲಿ 3 ಎಕರೆ ಜಮೀನಿಗೆ ಸಂಬಂಧಪಟ್ಟಂಗೆ ಉಪನೋಂದಣಿ ಕಾರ್ಯ ಕಚೇರಿಯಲ್ಲಿ ಇದನ್ನು ಮಾರಾಟ ಮಾಡೋಕ್ಕೆ ಅವತ್ತು ರಿಜಿಸ್ಟ್ರೇಷನಿಗೆ ಬಂದಾಗ ಅವತ್ತು ಸ್ವಲ್ಪ ಕೆಲವು ಜನ ನೋಂದಣಿ ತಡ ಆಯಿತು ಅಂತೇಳಿ ನಾವು ಸೀಮೆಣ್ಣೆ ಸುರ್ಕೊಂತೀವಿ ಮಾಡ್ತೀವಿ ಅಂತೆಲ್ಲ ಅವರು ಅವತ್ತು ನೋಂದಣಿ ಟೈಮಲ್ಲಿ ಸ್ವಲ್ಪ
ಆದರೆ ಅಧಿಕಾರಿ ವ್ಯಾಪ್ತಿಯಲ್ಲಿ ಯಾವುದೇ ಕಾರಣಕ್ಕೂ ವಿಳಂಬವಾಗಿಲ್ಲ. ವೃಂದವನಹಳ್ಳಿ ಗ್ರಾಮದ ಸಾರ್ವಜನಿಕರು ಮನವಿ ನೀಡಿದ್ದರಿಂದ ಪರಿಶೀಲನೆ ಮಾಡಲು ಕೊಂಚ ಸಮಯ ತೆಗೆದುಕೊಂಡಿದ್ದೇವೆ ವಿನಃ ಯಾವುದೇ ಒತ್ತಡಕ್ಕೂ ಮಣಿದು ರಿಜಿಸ್ಟರ್ ವಿಳಂಬ ಮಾಡಿಲ್ಲ ಎಂದು ತಹಶೀಲ್ದಾರ್ ರೆಹಾನ್ ಪಾಷಾ ಹೇಳಿದ್ದಾರೆ. ಅವರು ನಗರದ ತಾಲೂಕು ಕಚೇರಿಯಲ್ಲಿ ಮಾಧ್ಯಮದೊಟ್ಟಿಗೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವೃಂದವನಹಳ್ಳಿ ಗ್ರಾಮದ ಪಾರ್ವತಮ್ಮ ಇವರ ಸರ್ವೆ ನಂಬರ್ 49/2ರಲ್ಲಿ 3 ಎಕರೆ ಜಮೀನು ಮಾರಾಟ ಮಾಡಲು ನಿಗದಿಯಾಗಿದ್ದ ದಿನಾಂಕ 16 ಜನವರಿ ಎಂದೇ ರಿಜಿಸ್ಟರ್ ಮಾಡಲಾಗಿದೆ.
ಬಂತು, ಮಾತುಗಳೆಲ್ಲ ಬಂತು. ಅವತ್ತು ಅದೇನಾಗಿದೆ ಅಂದರೆ, ಅವತ್ತು ಆ ನೋಂದಣಿಗೆ ಬಂದಾಗ ಅವತ್ತು ಆ ದಿನ ಅದಕ್ಕಿಂತ ಮುಂಚೆ 12ನೇ ತಾರೀಕಿಗೆ 16ನೇ ತಾರೀಕಿಗೆ ಅವರು ಏನು ನೋಂದಣಿಗೆ ಬಂದರು. ಅವರು ಅದೇ 12ನೇ ತಾರೀಕಿಗೆ ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಮ್ಮ ಆಫೀಸಿಗೆ ಒಂದು ಅರ್ಜಿ ಕೊಟ್ಟಿದ್ರು ಅವರು.
ಈ ಜಮೀನಿಗೆ ಸಂಬಂಧಿಸಿದಂತೆ ಕಡತಗಳಲ್ಲಿ ಯಾವುದೇ ತಕರಾರು ಇಲ್ಲ. ಅದರಂತೆ ಎಸ್ಸಿ ಪಿಟಿಸಿಎಲ್ ಕಾಯಿದೆಗೆ ಒಳಪಡದೆ ಸಾಮಾನ್ಯ ವರ್ಗಕ್ಕೆ ಬರುವುದು ಹಾಗೂ 15 ವರ್ಷದ ಪರಭಾರೆ ಅವಕಾಶವೂ ಮುಗಿದಿರುವುದರಿಂದ ಯಾವುದೇ ತಕರಾರು ಇಲ್ಲವೆಂದು ಎನ್ಒಸಿ ನೀಡಲಾಗಿದೆ.
ಏನಂತ ಅಂದರೆ, ಅದೇ ವೃಂದಾವನಹಳ್ಳಿ ಇದಕ್ಕೆ ಪಗಲೆಬಂಡೆ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂಗೆ ಆ ಜಮೀನು CTCL ವ್ಯಾಪ್ತಿಗೆ ಬರುತ್ತೆ, ಅದು ಮಾರಾಟ ಮಾಡಿದರೆ ತೊಂದರೆ ಆಗುತ್ತೆ ಅಂತೇಳಿ ದಾಖಲೆಗಳನ್ನು ನೀವು ಪರಿಶೀಲನೆ ಮಾಡದೆ ನೀವು ಮಾಡಬೇಡ್ರಿ ಅಂತ ಅವ್ರು ಹೇಳಿದರು.
ಆದಾಗ್ಯೂ ಗ್ರಾಮಸ್ಥರು ಮೂಲ ದಾಖಲೆಗಳನ್ನು ಪರಿಶೀಲನೆ ಮಾಡಲು ಅರ್ಜಿ ನೀಡಿರುವುದರಿಂದ ನಿಯಮಾವಳಿಗಳ ಪ್ರಕಾರ ಪರಿಶೀಲನೆ ನಡೆಸಲು ಎರಡು ಪಾರ್ಟಿಗೆ ಸಮಯಾವಕಾಶ ಕೇಳಿ ನಂತರ ಪರಿಶೀಲನೆ ನಡೆಸಿ ಎಲ್ಲ ಮೂಲ ದಾಖಲು ನಿಯಮಗಳ ಪ್ರಕಾರ ಸರಿಯಿವೆ ಎಂದು ಗೊತ್ತುಪಡಿಸಿಕೊಂಡ ನಂತರವೇ ಸರ್ಕಾರಿ ಸಮಯದಲ್ಲಿ ರಿಜಿಸ್ಟರ್ ಮಾಡಿದೆ ವಿನಃ ಅನ್ಯ ಕಾರಣಕ್ಕೆ ಅಲ್ಲ ಎಂದು ತಿಳಿಸಿದ್ದಾರೆ.
ಈ ಬಗ್ಗೆ ಏನಾಯಿತು ಅಂದರೆ, ನಮ್ಮಲ್ಲಿ ಆಫೀಸಿಂದ ನಮಗೆ ಫಸ್ಟಿಗೆ ತಹಸೀಲ್ದಾರ್ ಆಫೀಸಿಗೆ ಲೆಟರ್ ಕಳಿಸಿದ್ರು ಅವರು. ಕಳಿಸಿದಾಗ ಏನಾಯಿತು ಅಂದರೆ, ಅವತ್ತು ಬೆಳಗ್ಗೆ ಬಂದಾಗ ಅವರಿಗೆ ಏನೋ ಸ್ಲಾಟ್ ಬುಕ್ ಆಗಿತ್ತು ಅಂತ ಆ ಟೈಮಲ್ಲಿ ನಾನು ಪ್ರಶ್ನೆ ಮಾಡ್ತೀನಿ ಅಂತೇಳಿ ಮಲ್ಕೊಂಡು ಅವರು ಅವತ್ತು ಹೋಗಿ ಆಮೇಲೆ ಮತ್ತೆ ನನಗೆ ಕೇಳಿದರು ಅವರು, ಈ ಥರ ಬಂದಿದೆ ಕಳಿಸಿದಾರಲ್ಲ ಸರ್ ಅಂತ ಕೇಳಿದರು.
ಇನ್ನು ಸಬ್ ರಿಜಿಸ್ಟರ್ ಚಂದ್ರಮ್ಮ ಮಾತನಾಡಿ, ನಿಗದಿತ ಸಮಯಕ್ಕೆ ಮೂಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅವರಿಗೆ ಸ್ಲಾಟ್ ನೀಡಿ ದಿನಾಂಕ ನೀಡಿತ್ತು. ಅದರಂತೆ ಅವರು ಬಂದಿದ್ರು.
ನಾನು ಇಲ್ಲದೆ ಹೋಗಲಿ ಇನ್ನೊಂದು ಸರ್ತಿ ದಾಖಲೆ ಪರಿಶೀಲನೆ ಮಾಡ್ತೀನಿ.
ಆದರೆ ಸ್ಲಾಟ್ ಪ್ರಕಾರ ಸಂಜೆ ವೇಳೆಗೆ ರಿಜಿಸ್ಟರ್ ಮಾಡದೆ, ಆದರೆ ಈ ಮಧ್ಯೆ ಗೊಂದಲವೂ ಸೃಷ್ಟಿಸಿಕೊಂಡು ಸುಖ ಸುಮ್ಮನೆ ಆರೋಪಿಸಿದ್ರು. ಆದರೆ ಮೂಲ ದಾಖಲೆಗಳ ಪ್ರಕಾರವೇ ರಿಜಿಸ್ಟರ್ ಮಾಡದೆ ಹೊರತು ಯಾರ ಒತ್ತಡಕ್ಕೂ ಮಣಿದಿಲ್ಲ ಎಂದು ಕೂಡ ದೂರವಾಣಿ ಕರೆ ಮಾಡಿಲ್ಲ ಎಂದು ಹೇಳಿದ್ದಾರೆ.
ದಿನಾಂಕ 16/1/2026ನೇ ತಾರೀಕು Challakere ತಾಲೂಕು ಪಗಲಬಂಡೆ ಸರ್ವೆ ನಂಬರ್ 49/2ರಲ್ಲಿ 3 ಎಕರೆ ಜಮೀನಿಗೆ ಸಂಬಂಧಪಟ್ಟಂಗೆ ಉಪನೋಂದಣಿ ಕಾರ್ಯ ಕಚೇರಿಯಲ್ಲಿ ಇದನ್ನು ಮಾರಾಟ ಮಾಡೋಕ್ಕೆ ಅವತ್ತು ರಿಜಿಸ್ಟ್ರೇಷನಿಗೆ ಬಂದಾಗ ಅವತ್ತು ಸ್ವಲ್ಪ ಕೆಲವು ಜನ ನೋಂದಣಿ ತಡ ಆಯಿತು ಅಂತೇಳಿ ನಾವು ಸೀಮೆಣ್ಣೆ ಸುರ್ಕೊಂತೀವಿ ಮಾಡ್ತೀವಿ ಅಂತೆಲ್ಲ ಅವರು ಅವತ್ತು ಒಂದು ನೋಂದಣಿ ಟೈಮಲ್ಲಿ ಸ್ವಲ್ಪ ಬಂತು, ಮಾತುಗಳೆಲ್ಲ ಬಂತು. ಅವತ್ತು ಅದೇನಾಗಿದೆ ಅಂದರೆ, ಅವತ್ತು ಆ ನೋಂದಣಿಗೆ ಬಂದಾಗ ಅವತ್ತು ಆ ದಿನ ಅದಕ್ಕಿಂತ ಮುಂಚೆ 12ನೇ ತಾರೀಕಿಗೆ 16ನೇ ತಾರೀಕಿಗೆ ಅವರು ಏನು ನೋಂದಣಿಗೆ ಬಂದರು ಅವರು. ಅದೇ 12ನೇ ತಾರೀಕಿಗೆ ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಮ್ಮ ಆಫೀಸಿಗೆ ಒಂದು ಅರ್ಜಿ ಕೊಟ್ಟಿದ್ರು ಅವರು. ಏನಂತ ಅಂದರೆ, ಅದೇ ವೃಂದಾವನಹಳ್ಳಿ ಇದಕ್ಕೆ ಪಗಡಬಂಡೆ ಸರ್ವೆ ನಂಬರಿಗೆ ಸಂಬಂಧಪಟ್ಟಂಗೆ ಆ ಜಮೀನು CTCL ವ್ಯಾಪ್ತಿಗೆ ಬರುತ್ತೆ, ಅದು ಮಾರಾಟ ಮಾಡಿದರೆ ತೊಂದರೆ ಆಗುತ್ತೆ ಅಂತೇಳಿ ದಾಖಲೆಗಳನ್ನು ನೀವು ಪರಿಶೀಲನೆ ಮಾಡದೆ ನೀವು ಮಾಡಬೇಡ್ರಿ ಅಂತ ಅವ್ರು ಹೇಳಿದರು.
ಈ ಬಗ್ಗೆ ಏನಾಯಿತು ಅಂದರೆ, ನಮ್ಮಲ್ಲಿ ಆಫೀಸಿಂದ ಅವತ್ತು ಬಂದಿದ್ದ ತಕ್ಷಣ ಈ ಸಬ್ ರಿಜಿಸ್ಟ್ರಾರ್ ಆಫೀಸಿಗೆ ಲೆಟ್ರ್ ಕಳಿಸಿದ್ರು ಅವರು. ಅದನ್ನು ಕಳಿಸಿದಾಗ ಏನಾಯಿತು ಅಂದರೆ, ಅವತ್ತು ಬೆಳಿಗ್ಗೆ ಬಂದಾಗ ಅವರಿಗೆ ಏನೋ ಸ್ಲಾಟ್ ಬುಕ್ ಆಗಿತ್ತಂತೆ. ಆ ಟೈಮಲ್ಲಿ ನಾನು ಪ್ರಶ್ನೆ ಮಾಡ್ತೀನಿ ಅಂತೇಳಿ ನೋಡ್ಕೊಂಡು ಅವರು ಅವತ್ತು ನೋಡಿ ಆಮೇಲೆ ಮತ್ತೆ ನನಗೆ ಕೇಳಿದರು ಅವರು, ಮತ್ತೆ ಈ ಥರ ಬಂದಿದೆ ಕಳಿಸಿದ್ರಲ್ಲ ಸರ್ ಅಂತ ಕೇಳಿದರು. ಅವ್ರು ಹೆಂಗಾರಾಗಲಿ ಇನ್ನೊಂದು ಸತಿ ದಾಖಲೆ ಪ್ರಶ್ನೆ ಮಾಡ್ತೀವಿ ಅಂತೇಳಿ ನಮ್ಮ ಆಫೀಸಿಗೆ ಕೇಳಿದಾಗ ನಮ್ಮ ಆಫೀಸಿಂದನೇ ಏನಾಗಿದೆ ಇದ್ರ ಬಗ್ಗೆ in the month of November 24/11/2025ಕ್ಕೆ ಅವರಿಗೆ ನಮ್ಮ ಆಫೀಸಿಂದಾನೇ ಅವರಿಗೆ NOC ಕೊಟ್ಟಿದ್ವಿ. ಅವರಿಗೆ NOC ಕೊಟ್ಟಿದ್ದು ಏನು ಉದ್ದೇಶ ಅಂದರೆ, ಆ ಜಮೀನು 62-63ರಲ್ಲೇ ದರಖಾಸ್ತಲ್ಲಿ 10 ರೂಪಾಯಿ ಅಪ್ಸೆಟ್ ಪ್ರೈಸ್ ಅಂಥೇಳಿ ಅದನ್ನು ಅಗಸರ ಜಾತಿಯವರಿಗೆ ಸ್ಯಾಂಕ್ಷನ್ ಆಗಿತ್ತು ಜಮೀನದು. ಅಗಸರ ಜಾತಿಗೆ ಸ್ಯಾಂಕ್ಷನ್ ಆಗಿರೋದ್ರಿಂದ ಅದು ಅಲ್ಲದೆ ಟೈಮು ಬೇರೆ ಮುಗ್ದೈತೆ, 15 ವರ್ಷ ಪ್ರಭಾರ ಮಾಡೋ ಟೈಮು ಮುಗ್ದಿರೋದ್ರಿಂದ ಅದು ಮಾರಾಟ ಮಾಡೋಕ್ಕೆ ಯಾವುದು ನಿಬಂಧನೆ ಇಲ್ಲ ಅಂಥೇಳಿ ನಮ್ಮಿಂದನೇ ಒಂದು ನಿರಾಕ್ಷೇಪಣೆ ಪತ್ರ ಕೊಟ್ಟಿದ್ವಿ. ಅದನ್ನು ನಾನು ಇವರಿಗೆ ಸಬ್ ರಿಜಿಸ್ಟ್ರಾರ್ ಆಫೀಸಿಗೂ ತಿಳಿಸ್ದೆ. ನಾನು ಅವರಿಗೆ ಇಲ್ಲ ರಿಜಿಸ್ಟರ್ ಮಾಡೋದಕ್ಕೆ ಏನೂ ತೊಂದರೆ ಇಲ್ಲ ಅಂತ ನಾನು ತಿಳಿಸ್ದೆ. ಅದನ್ನು ತಿಳಿಸಿದ ಮೇಲೆ ಅವರೇನಾಯ್ತು, ಅವತ್ತು ರಿಜಿಸ್ಟರ್ ಮಾಡಿದ್ದಾರೆ. ಅವತ್ತು 4 ಗಂಟೆಗೆ ರಿಜಿಸ್ಟ್ರಿಗಿಂತ ಮುಂಚೆ ಸ್ವಲ್ಪ ಅಲ್ಲಿ ಆ ಜನ ಯಾಕೆ ಮಾಡಲ್ಲ ಏನು ಮಾಡಲ್ಲ ಅಂತ ಕೇಳಿದಾಗ ಇವರು ಸಬ್ ರಿಜಿಸ್ಟ್ರಾರ್ ಅವರು ಉತ್ತರ ಕೊಡ್ತಾರೆ ಅವರಿಗೆ ಅದೇನಾಗಿದೆ ಅಂತ. ಇದು ವಿಷಯ. ಇದು ಅವತ್ತು 4 ಗಂಟೆ ಮೇಲೆ ರಿಜಿಸ್ಟರ್ ಆಗಿದೆ. ಅವತ್ತು ರಿಜಿಸ್ಟರ್ ಆಗಬೇಕಾದ್ರೆ ಅಲ್ಲಿ ತಾಲೂಕು ಆಫೀಸಲ್ಲಿ, ಅಲ್ಲಿ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಏನಾಗಿತ್ತು ಅನ್ನೋದ್ರ ಬಗ್ಗೆ ಸ್ವಲ್ಪ ಮೇಡಮ್ ಅವರು ಹೇಳ್ತಾರೆ ಅದ್ರ ಬಗ್ಗೆ ಏನಾಯಿತು ಅಂತ ಅವ್ರ ಕಚೇರಿಯಲ್ಲಿ. ನಮ್ಮ ಕಚೇರಿಯಿಂದ ಏನಾಗಿತ್ತು, ಅರ್ಜಿ ಬಂದಿದ್ದಕ್ಕೆ ನನ್ನಿಂದ ಲೆಟ್ರ್ ಹೋಗಿತ್ತು ಅವರಿಗೆ. ಲೆಟ್ರ್ ಹೋಗಿದ್ದಕ್ಕೆ ಬೆಳಿಗ್ಗೆ ಆ ಸ್ಲಾಟ್ ಬಿಟ್ಟು ಸಾಯಂಕಾಲ ಮಾಡಿದ್ದಾರೆ ಅವರು. ಬಟ್ ಲೇಟ್ ಆಗಿದೆ ಹೊರತು ಯಾರು ಹೇಳಿಲ್ಲ, ಯಾರಿಂದನೂ ಏನು ಇದ್ರ ಬಗ್ಗೆ ಮಾಡಬೇಡ್ರಿ ಮಾಡ್ರಿ, ನನಗಂತೂ ಯಾರೂ ಫೋನ್ ಮಾಡಿಲ್ಲ, ಏನು ಇದ್ರ ಬಗ್ಗೆ ಬೇರೆ ಮಾತಿಲ್ಲ, ಕರೆಕ್ಟ್ ಇತ್ತು, ರಿಜಿಸ್ಟರ್ ಆಗಿದೆ ಅವರು. ಇದು ನನ್ನ ಕಡೆಯಿಂದ ಹೇಳಿಕೆ ಕೊಡ್ತಾ ಇದ್ದೀನಿ ನಾನು ಪತ್ರಿಕೆಗೆ.
ಇದು ಅದಕ್ಕಿಂತ ಮುಂಚೆ ಒಂದು 3 ಸಲ ಬಂದಿತ್ತು, ನಾನು ವಾಪಸ್ ಕಳಿಸಿದ್ದೆ. ಯಾಕಂದರೆ ಅದಕ್ಕೆ ಕೆಲವು ಯಾರು ಅಡ್ವೊಕೇಟ್ ಬೆಂಗಳೂರಿಂದ ಅಪ್ಲೈ ಮಾಡಿದ್ದಿದ್ದು, ಅಲ್ಲಿಂದಲೇ ಬಂದಿದ್ದರಿಂದ ನನಗೆ ಡೌಟ್ ಬಂದು 3 ಸಲ ವಾಪಸ್ ಕಳಿಸಿದ್ದೆ. ಒಂದು ಸಲ ಡೀಡು ಸರಿಯಾಗಿ ಕಳಿಸಿರ್ಲಿಲ್ಲ, ಅದಕ್ಕೂ ವಾಪಸ್ ಕಳಿಸಿದ್ದೆ. ಅದು NOC ಹಾಕಿರಲಿಲ್ಲ, NOC ಕೇಳೋದಕ್ಕೂ ವಾಪಸ್ ಕಳಿಸಿದ್ದೆ ನಾನು. ಆಮೇಲೆ ಅವರೇ ಖುದ್ದಾಗಿ ಅಡ್ವೊಕೇಟೇ ಬಂದುಬಿಟ್ಟು ಆಫೀಸ್ಗೆ ಖುದ್ದಾಗಿ ಬಂದು ಅವರು ಎಲ್ಲ ನನಗೆ ತೋರಿಸ್ಬಿಟ್ಟು ಪೇಮೆಂಟ್ ಹಾಕ್ಸ್ಕೊಂಡು ಹೋಗಿದ್ರು 14ನೇ ತಾರೀಕು. 14ನೇ ತಾರೀಕು ಪೇಮೆಂಟ್ ಹಾಕ್ಸ್ಕೊಂಡು ಹೋಗಿದ್ರು, ಸ್ಲಾಟು ಬುಕ್ ಮಾಡಿಕೊಂಡ್ರು. 16ನೇ ತಾರೀಕಿಗೆ 10:30ಗೆ ಬುಕ್ ಆಗಿತ್ತು. ಅವರು ಪೇಮೆಂಟ್ ಹಾಕ್ಸ್ಕೊಂಡು ಹೋದ ನಂತರ ನನಗೆ ಸಾಹೇಬ್ರದ್ದು ಲೆಟ್ರು ಬಂದಿದ್ದು, ಈ ಥರ ಸ್ವಲ್ಪ ಪರಿಶೀಲನೆ ಮಾಡಿ ರಿಜಿಸ್ಟರ್ ಮಾಡಿ ಅಂತೇಳಿ.
16ನೇ ತಾರೀಕು 10:30ಗೆ ಅವರು ಸ್ಲಾಟ್ ಇದ್ದಿದ್ರಿಂದ 9:30ಗೆ ಎಲ್ಲ ಬಂದಿದ್ರು. ಅವರು ಬಂದು ಎಲ್ಲ ಸೈನ್ ಮಾಡಿ ಎಲ್ಲ ತೊಗೊಂಡು ಬಂದಿದ್ದರು. ಪಾರ್ಟಿಗಳೆಲ್ಲ ಬಂದಿದ್ದರು. 10:30ಗೆ ಇತ್ತು. ಇದು ಪರಿಶೀಲನೆ ಮಾಡೋಕ್ಕೋಸ್ಕರ ಇರ್ತಕ್ಕಂಥ ಪರ್ಚೇಸರ್ ಯಾರಿದ್ದಾರೆ ಅವ್ರಿಗೂ ಕೂಡ ಹೇಳಿದ್ವಿ. ಅವರು ಒಪ್ಕೊಂಡಿದ್ರು. ಸ್ವಲ್ಪ ಪರಿಶೀಲನೆ ಮಾಡೋಕ್ಕೆ ಟೈಮ್ ಕೊಡಿ ಅಂತ ಕೇಳಿದ್ದಕ್ಕೆ ಒಪ್ಕೊಂಡಿದ್ರು. ಆದರೆ ಇವರು ಹಳ್ಳಿ ಪಗಡದ ಬಂಡಿಯವರು ಯಾರು ಬಂದಿದ್ದರು, ಅವರು ಜೋರ ಗಲಾಟೆ ಮಾಡ್ದ್ರಿಂದ ಪರಿಸ್ಥಿತಿ ಭಾಳ ವಿಕೋಪಕ್ಕೆ ಹೋಯಿತು. ಪೆಟ್ರೋಲ್ ತೊಗೊತೀವಿ, ಸುರ್ಕೊಂತೀವಿ, ನಾವು ಬೆಂಕಿ ಹಚ್ಕೊತೀವಿ ಅಂತೇಳಿ ಜೋರ ಗಲಾಟೆ ಮಾಡಿದ್ದಕ್ಕೆ ಕೊನೆಗೆ ನಾವು ಮಾಡಿಕೊಟ್ವಿ ಅಷ್ಟೇ. ಇದರಿಂದ ಯಾವುದೇ ಫೋನ್ ಬಂದಿಲ್ಲ, ಯಾರ್ದು ಫೋನ್ ಬಂದಿಲ್ಲ ನಮಗೆ.
ಮೇಡಮ್, ಒಂದು ನಿಮಿಷ.
ಆ ಕಲ್ಲೇಶಪ್ಪ ಅವರು ಫೋನ್ ಬಂದಿದ್ದರಿಂದ ನಿಲ್ಲಿಸಿದ್ರು ಅಷ್ಟೇ.
ಮೇಡಮ್, ಒಂದು ನಿಮಿಷ.
ಅದಕ್ಕೆ ಕಾರಣ
ಕಾರಣ ಏನು?
ಟೈಮಿಂಗ್ಸ್ ಕೊಟ್ಟಿರ್ತಾರಲ್ಲ.
ಅದು 10:30ಗೆ ಸ್ಟಾರ್ಟ್ ಮಾಡ್ಕೊಂಡಿದ್ರು ಅವರು.
ಮೇಡಮ್, ಬೇರೆ ಯಾವುದಾದ್ರು. ಹ್ಞೂ.
10:30ಯಿಂದ 10:45ಗೆ ಇತ್ತದು.
ಹ್ಞೂ.
ನಾವು ಇದು ಈ ಕ್ಲಾರಿಫಿಕೇಷನ್ ಕೊಡೋದಕ್ಕೋಸ್ಕರ ನಿಲ್ಲಿಸಿದ್ವಿ ಅದು.
ಎಷ್ಟು ಗಂಟೆಗಳು ಬೇಕಾಗುತ್ತೆ ಕ್ಲಾರಿಫಿಕೇಷನ್ಗೆ? ಎಷ್ಟು ಗಂಟೆಗಳು ಬೇಕಾಗುತ್ತೆ?
ಎಷ್ಟು ಗಂಟೆಗಳು ಬೇಕಿಲ್ಲ ಸರ್.
ಪರಿಶೀಲನೆ ಮಾಡೋದಕ್ಕೆ ಎಷ್ಟು ಗಂಟೆ ಬೇಕು ಮೇಡಮ್ ಅದನ್ನು?
ಅಲ್ಲ ಸರ್, ನಮಗೆ ಕ್ಲಾರಿಫಿಕೇಷನ್ ಕೊಡಲಿ, ಸಾಹೇಬ್ರ ಹತ್ರ ಕೇಳೋಕೆ ಬಂದಿದ್ವಿ ನಾವು. ಅದು ಇನ್ನೂ ಫೈನಲ್ ಆಗೋದಕ್ಕೆ ಸ್ವಲ್ಪ ಟೈಮ್ ಕೊಡಿ, ಒಂದಿನ ಟೈಮ್ ಕೊಡಿ ಅಂತ ಕೇಳಿದ್ವಿ ಅವರಿಗೆ.
ಶುಲ್ಕ ಕಟ್ಟಿದ್ದಾರೆ, ಟೈಮಿಂಗ್ಸ್ ಕೊಟ್ಟಿದ್ದಾರೆ.
ಹ್ಞೂ.
ಅಂತ ಹೇಳಿದೆ ನಾನು ನಿಮಗೆ 63 64ರಲ್ಲೇ ಸ್ಯಾಂಕ್ಷನ್ ಆಗಿದೆ ಜಮೀನು ಅದು. ಅದು ಯಾವುದೇ ನಿಬಂಧನೆಗೆ ಒಳಪಡುವುದಿಲ್ಲ ಅಂತೇಳಿ ನಾನು ಮತ್ತವ್ರಿಗೆ ಹೇಳಿದೆ ಕರೆದವರಿಗೆ, ಇಲ್ಲ ಮೇಡಮ್ ಮಾಡಿ ನೀವು ರಿಜಿಸ್ಟರ್ ಅದನ್ನ ಅಂತೇಳಿ.
ಹ್ಞೂ.
ಅವರು ಮಧ್ಯಾಹ್ನ ಏನಾಯಿತು, ನಾನು ಆಫೀಸಲ್ಲಿದ್ದಾಗ ಬಂದರು. ಬಂದಾಗ ಮೇಡಮ್ ಅವ್ರಿಗೆ ಕರೆದು ಹೇಳಿದ ಮೇಲೆ ಮೇಡಮ್ ಅವರು ರಿಜಿಸ್ಟರ್ ಮಾಡ್ತೀನಿ ಅಂತಲೇ ಹೋದ್ರು ಅವರು.
ಹ್ಞೂ.
ಹೋಗೋ ಅಷ್ಟೊತ್ತಿಗೆ ಅಲ್ಲಿ ಅವರು ಈಗ ಇನ್ನೊಂದು ಮಾತು ಹೇಳಬೇಕು ಅಂದರೆ, ಯಾರೇ ಆಗಲಿ ಈಗ ಅವ್ರು ಕೆಲಸ ಕೇಳ್ತಿದ್ದಾರೆ, ಕೆಲಸ ಮಾಡಲಿಲ್ಲ, ಈಗ ಇವ್ರು ಮಾಡಲಿಲ್ಲ ಅಂದ್ರೆ ಮೇಲಧಿಕಾರಿಗಳು ಇರ್ತಾರೆ, ಕೇಳ್ಬೋದು ನೀವು, ನನಗಾದ್ರೂ ಕೇಳ್ಬೋದು, ಇಲ್ಲ ಬೇರೆ ಯಾರಿಗಾದರೂ ನೀವು ಕೇಳ್ಬೋದು.
ನಾವು ಅವರಿಗೆ ನಾವು ಮಾಡಿಕೊಡೋದಿಲ್ಲ ಅಂತೇನು ಹೇಳಿಲ್ಲ.
ಬಟ್ ಅಲ್ಲಿ ಒಂದೇ ಸತಿ ಬಂದು ನಾನು ಬೆಂಕಿ ಸುರ್ಕೊಂತೀನಿ, ಅದು ಮಾಡ್ಕೊಂತೀನಿ, ಇದು ಮಾಡ್ಕೊಂತೀನಿ ಅಂದರೆ, ಈಗ ಸರಿ ಇದು ಕರೆಕ್ಟ್ ಇದೆ ಈಗ ಹೇಳ್ತಾರೆ ಅವ್ರು. ನಾಳೆ ಯಾವುದೇ ಕರೆಕ್ಟ್ ಇಲ್ಲದ ವಿಷಯ ತಗೊಂಬಂದವರು ನೀವು ಇದನ್ನು ಮಾಡಬೇಕು, ಮಾಡಲಿಲ್ಲ ಅಂದರೆ ನಾನು ಬೆಂಕಿ ಸುರ್ಕೊಂತೀನಿ ಅಂತೇಳಿ ಇವೆಲ್ಲ ಒಪ್ಕೊಂತೀನಿ ನಾನು.
ಮೇಡಮ್, ನೀವು ಪರಿಶೀಲನೆ ಮಾಡಿ ಅಲ್ವಾ ಸರ್ ಕೊಡೋದು?
ಬೇರೆ ವಿಷಯನ ಕೆಲವರು ಬರ್ತಾರೆ ಇಲ್ಲಿ, ಆಗ್ಲಿದ್ದವರು ಕೆಲಸ ಕೇಳ್ತಾರೆ ಅವರು. ಕೇಳಿದಾಗ ನಾವು ಕಾನೂನು ಪ್ರಕಾರ ಹಿಂಗಿದೆ ಅಂತ ಹೇಳ್ತೀವಿ. ಅವಾಗ ಅವ್ರು ಏನು ಮಾಡ್ತಾರೆ, ಈಗ ಇದೇ ವಿಷಯ ಹೇಳ್ಬೇಕು ಅಂದರೆ ನಿಮಗೆ ಈಗ ಅವ್ರಿಗೇನಾಗಿದೆ, PTCL ಜಮೀನು ಅಂತ ಅವರು ಆ ಊರಿನವರು, ಬಟ್ ಇದು PTCL ಜಮೀನು ಅಲ್ಲ, ಇದು ಪ್ಯೂರ್ಲಿ ಜನರಲ್ ಲ್ಯಾಂಡ್ ಇದು.
ಅವರು ಹೇಳೋ ಪ್ರಕಾರ, ಜನರು ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇಲ್ಲ, ನಮ್ಮ ಎಲ್ಲ ರೆಕಾರ್ಡ್ಸು ಕರೆಕ್ಟ್.
ಆಯ್ತು ಅಂದರೆ ಈ ನೆಕ್ಸ್ಟ್ ಸ್ಲಾಟ್ ಇದ್ದವ್ರು ಮುಂದೆ ಬರ್ತಾರೆ ಅವರು.
ಅದು ಸರ್.
ಅದಕ್ಕೆ ಅವ್ರು ಸ್ಲಾಟ್ ರಿಸರ್ವ್ ಇಟ್ಕೊಂಡಿದ್ರು ಅವ್ರಿಗೆ ಮಾಡೋದಕ್ಕೆ. ಆ ಥರ ಈಗ ಮಾಡೋದು ಉದ್ದೇಶ ಇರಲಿಲ್ಲ ಅಂದ್ರೆ ಆ ಸ್ಲಾಟಿಗೆ ಹಾಕಿ ಮಾಡೋಕ್ಕೆ ಬರ್ತಿರ್ಲಿಲ್ಲ ಅವರು.
ಅಲ್ಲ ಅಂತ ಕ್ರಿಟಿಕಲ್.